ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಈ ಬಾರಿ ಅರಕಲಗೂಡು ದಸರಾ ಉತ್ಸವವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಗ್ಗಳಿಕೆಗೆ ಪಾತ್ರರಾದ ಬೂಕರ್ ಪ್ರಶಸ್ತಿ ವಿಜೇತ ಸಾಹಿತಿ ದೀಪಾ ಬಸ್ತಿ ಅವರು ಉದ್ಘಾಟಿಸಲಿದ್ದಾರೆ ಎಂದು ಮಾಜಿ ಸಚಿವ ಹಾಗೂ ಶಾಸಕ ಎ ಮಂಜು ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಅಕ್ಟೋಬರ್ ಎರಡರಂದು ಸಂಜೆ ನಾಲ್ಕು ಗಂಟೆಗೆ ದಸರಾ ಉತ್ಸವಕ್ಕೆ ಅಧಿಕೃತ ಚಾಲನೆ ದೊರಕಲಿದ್ದು, ಪಟ್ಟಣದ ಶ್ರೀ ದೊಡ್ಡಮ್ಮ ದೇವಸ್ಥಾನ ಆವರಣದಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ದಸರಾ ಕಾರ್ಯಕ್ರಮ ಪ್ರಾರಂಭವಾಗಿ ಬಳಿಕ ಬನ್ನಿಮಂಟಪದವರೆಗೆ ಅದ್ದೂರಿ ಮೆರವಣಿಗೆ ಜರುಗಲಿದೆ. ವಿವಿಧ ಸಾಂಸ್ಕೃತಿಕ ಕಲೆ, ಹಬ್ಬದ ವೈಭವ ಹಾಗೂ ಜನಪದ ಕಣಜದೊಂದಿಗೆ ಮೆರವಣಿಗೆಗೆ ಭಾರೀ ಸನ್ನಾಹಗಳು ನಡೆಯಲಿದೆ. ಮೈಸೂರಿನ ದಸರಾ ಉದ್ಘಾಟನೆಗೆ ದೀಪಾ ಬಸ್ತಿ ಅವರನ್ನು ಆಹ್ವಾನಿಸದ ಹಿನ್ನೆಲೆಯಲ್ಲಿ ಈ ಬಾರಿ ಅರಕಲಗೂಡು ದಸರಾ ಉದ್ಘಾಟಕರಾಗಿ ಅವರನ್ನು ವಿಶೇಷವಾಗಿ ಆಹ್ವಾನಿಸಲಾಗಿದೆ. ದೀಪಾ ಬಸ್ತಿ ಅವರು ಸಾಹಿತಿ ಬಾನು ಮುಸ್ತಾಕ್ ಅವರ ಕನ್ನಡ ಕೃತಿಯನ್ನು ಇಂಗ್ಲಿಷಿಗೆ ತರ್ಜುಮೆ ಮಾಡುವ ಮೂಲಕ ತಮ್ಮ ಜಿಲ್ಲೆಯ ಸಾಹಿತಿಗೆ ಅಂತಾರಾಷ್ಟ್ರೀಯ ಮಟ್ಟದ ಗೌರವ ತಂದುಕೊಟ್ಟಿದ್ದಾರೆ. ಆದ್ದರಿಂದಲೇ ಅವರಿಗೆ ದಸರಾ ಉದ್ಘಾಟನೆಗೆ ಆಹ್ವಾನ ನೀಡಿರುವುದು ನ್ಯಾಯಸಮ್ಮತವೆಂದು ನಾವು ನಿರ್ಧರಿಸಿದ್ದೇವೆ ಎಂದು ಅವರು ಹೇಳಿದರು. ಇದಕ್ಕೂ ಮುನ್ನ ಕವಿ ನಿಸಾರ್ ಅಹಮದ್ ಮೈಸೂರು ದಸರಾ ಉದ್ಘಾಟನೆ ಮಾಡಿದಾಗ ಯಾವುದೇ ವಿವಾದ ಉಂಟಾಗಲಿಲ್ಲ. ಆದರೆ ಬಾನು ಮುಸ್ತಾಕ್ ಅವರನ್ನು ಆಯ್ಕೆ ಮಾಡಿದಾಗ ಅತಿರೇಕದ ವಿವಾದ ಏಕೆ ಎಂಬ ಪ್ರಶ್ನೆಯನ್ನು ಎತ್ತಿದ ಮಂಜು, ನಮಗೆ ಬಾನು ಮುಸ್ತಾಕ್ ವಿರುದ್ಧ ಯಾವುದೇ ಅಭಿಪ್ರಾಯ ಭೇದವಿಲ್ಲ, ಅವರು ಒಪ್ಪಿಗೆ ನೀಡಿದ್ದಾರೆ. ಅರಕಲಗೂಡು ದಸರಾ ಉದ್ಘಾಟನೆಗೆ ಅವರನ್ನು ಆಹ್ವಾನಿಸಲು ನಾವು ಸಿದ್ಧ ಎಂದರು. ಅರಕಲಗೂಡು ದಸರಾ ಸಮಿತಿಯ ಸ್ಥಳೀಯ ಕಲಾವಿದರು, ಸಾಂಸ್ಕೃತಿಕ ತಂಡಗಳು ಹಾಗೂ ಹಬ್ಬದ ಸಡಗರವನ್ನು ಹೆಚ್ಚಿಸಲು ಅಗತ್ಯ ತಯಾರಿಗಳು ನಡೆಯುತ್ತಿದೆ. ಹೋಬಳಿ ಹಾಗೂ ಗ್ರಾಮೀಣ ಪ್ರದೇಶಗಳಿಂದಲೂ ಭಕ್ತರು ಹಾಗೂ ಜನಸಾಮಾನ್ಯರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ದಸರಾ ಮೆರವಣಿಗೆಯಲ್ಲಿ ಬಣ್ಣ ಬಣ್ಣದ ಆಕರ್ಷಕ ಹೂವಿನ ಚಿತ್ತಾರ, ಜನಪದ ಕಲಾರೂಪಗಳು ಹಾಗೂ ಸ್ಥಳೀಯ ಸಾಂಸ್ಕೃತಿಕ ವೈಭವ ಕಾಣಿಸಿಕೊಳ್ಳಲಿದೆ. ಅಂತೆಯೇ ಮೈಸೂರು ದಸರಾಕ್ಕೆ ಸಮಾನವಾಗಿ ಅರಕಲಗೂಡು ದಸರಾ ಕೂಡ ಸಾಂಸ್ಕೃತಿಕ ವೈಭವ, ಧಾರ್ಮಿಕ ನಂಬಿಕೆ ಹಾಗೂ ಸಾಹಿತ್ಯದ ಗೌರವವನ್ನು ಒಗ್ಗೂಡಿಸುವ ವಿಶೇಷ ವೇದಿಕೆ ಆಗಲಿದೆ ಎಂಬ ನಿರೀಕ್ಷೆ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಜಾತಿಗಣತಿಯ ಕುರಿತು ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯಿಸಿದ ಶಾಸಕರು, ರಾಜ್ಯ ಸರ್ಕಾರಕ್ಕೆ ಸ್ವಂತ ಜಾತಿಗಣತಿ ನಡೆಸುವ ಅಧಿಕಾರವಿಲ್ಲ. ಕೆಲ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾತ್ರ ನಡೆಯುತ್ತಿದೆ. ಆದರೆ ಅದನ್ನು ಜನರಿಗೆ ಜಾತಿ ಸಮೀಕ್ಷೆ ಎಂದು ತಪ್ಪಾಗಿ ತೋರಿಸಲಾಗುತ್ತಿದೆ ಎಂದು ಟೀಕಿಸಿದರು. ಇದೇ ಸಂದರ್ಭದಲ್ಲಿ ರಸ್ತೆ ಸ್ಥಿತಿಗತಿ ಕುರಿತು ಗಂಭೀರ ಕಳವಳ ವ್ಯಕ್ತಪಡಿಸಿದ ಅವರು, ಇಂದಿನ ಸರ್ಕಾರದ ಬಳಿ ರಸ್ತೆ ಗುಂಡಿ ಮುಚ್ಚಿಸಲು ಸಹ ಸಮರ್ಪಕ ಅನುದಾನವಿಲ್ಲ. ಜಿಲ್ಲೆಯಷ್ಟೇ ಅಲ್ಲ, ರಾಜ್ಯದಾದ್ಯಂತ ರಸ್ತೆಗಳು ಗುಂಡಿ ಬಿದ್ದು ವಾಹನ ಸಂಚಾರಕ್ಕೆ ತೀವ್ರ ತೊಂದರೆ ಉಂಟಾಗಿದೆ. ಜನತೆಗೆ ಅತಿ ಅವಶ್ಯಕವಾಗಿರುವ ರಸ್ತೆ, ಆಸ್ಪತ್ರೆ ಹಾಗೂ ಶಾಲೆಗಳ ಅಭಿವೃದ್ಧಿಗೆ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಒತ್ತಾಯಿಸಿದರು.
ಐವತ್ತು ಕೋಟಿ ಅದು ರೂಲಿಂಗ್ ಗೌರ್ಮೆಂಟ್ ಅವ್ರಿಗೆ ಮಾತ್ರ.
ಇವ್ರಿಗೆಲ್ಲ ಕೊಡ್ತಾ ಇಲ್ಲ. ಅವರು ಐವತ್ತು ಕೋಟಿನಲ್ಲಿ ಅವ್ರು ಏನೇನು ಮಾಡಬೇಕು ಅಂತ ಒಂದು ಐವತ್ತು ಕೋಟಿನಲ್ಲಿ ಒಂದು ಇಪ್ಪತ್ತೈದು ಕೋಟಿ ಪಿ ಡಬ್ಲ್ಯೂ ಡಿಗೆ ಕೊಡಬೇಕು, ರೂರಲ್ ಡೆವಲಪ್ಮೆಂಟ್ ಕೊಡಬೇಕು ಅಂತ ಒಂದು ಇದನ್ನ ಏನು ಮಾಡಿದ್ರು. ಅದ್ರ ಪ್ರಕಾರ ಮಾಡಬೇಕು. ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಒಂದು ಮಾಡಿ ಅಂತ ಏನು ಹೇಳಿದ್ದಾರೆ, ಬಹುಶಃ ಅದನ್ನು ಸರ್ಕಾರ ಮಾಡಬೇಕು. ನಾನು ನಿಮ್ಮ ಮುಖಾಂತರ ಸರ್ಕಾರ ಕೇಳೋದಿಷ್ಟೇ, ನೀವೇನಾದ್ರು ಯಾವ್ದೋ ಫ್ರೀ ಬೀಸಾರ ಕೊಡಿ, ಎಂಥದಾರ ಮಾಡಿ, ಮೂಲಭೂತವಾಗಿರ್ತಕ್ಕಂಥ ರಸ್ತೆಗಳು, ಶಾಲೆಗಳು, ಆಸ್ಪತ್ರೆಗಳು ಇವನ್ನ ಸರ್ಕಾರ ಮಾಡ್ತಕ್ಕಂಥದ್ದು ಭಾರಿ ಒಂದು ಸೂಕ್ತ. ಅದು ಮಾಡಬೇಕು. ಅಭಿವೃದ್ಧಿ ಅಂತ ಅಂತಕ್ಕಂಥದ್ದು not giving freebies. ಅಭಿವೃದ್ಧಿ ಅಂತಕ್ಕಂಥದ್ದು ರೋಡ್ ಅಭಿವೃದ್ಧಿ, ಶಾಲೆ ಅಭಿವೃದ್ಧಿ, ಹಾಸ್ಪಿಟಲ್ ಅಭಿವೃದ್ಧಿ, ಈ ಥರ ಈ ರೀತಿಯಾದಂಥ ಡೆವಲಪ್ಮೆಂಟ್ ಮಾಡಿದ್ದು ಅಭಿವೃದ್ಧಿ ಅಂತಕ್ಕಂಥದ್ದು. ಇದು ಅಭಿವೃದ್ಧಿ ಅನ್ನೋದಕ್ಕಿಂತ ಸೌಕರ್ಯ ಕೊಡ್ತಕ್ಕಂಥದ್ದು, ಸರ್ಕಾರದ ಸೌಕರ್ಯ ಅವ್ರಿಗೆ ಸಿಗುವಂಥದ್ದು ಮಾಡಿದ್ದಾರೆ. ಅಲ್ಲಿ ನಾವೇ ನಾವೇ ನಾವ್ ಹೇಳ್ತೀವಿ, ಸರ್ಕಾರದಲ್ಲಿ ನಾವು ದುಡ್ಡು ಕೊಡ್ತಾ ಇಲ್ಲಪ್ಪ, ಹಿಂಗ್ ಮಾಡ್ತಾ ಇದ್ದಾರೆ, ನಮ್ಮ ಕೊಟ್ಟದಲ್ಲಿ ಇಷ್ಟು ಇದೆ ಮಾಡ್ತಾ ಇದ್ದು ಅಂತ ಅಲ್ಲಿ ಹೇಳ್ತೀವಿ. ಜನರು ಬುದ್ಧಿವಂತಿದ್ದಾರೆ, ಗೊತ್ತಿರ್ತದೆ ಅವ್ರಿಗೆ, ಅರ್ಥ ಆಗುತ್ತೆ. Wait and wait wait and see. ಈಗ ಅಷ್ಟೇ. ನಮ್ ಕಾಂಗ್ರೆಸ್ ಸರ್ಕಾರ ಅಂತಂದಲ್ಲ, ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರ ಅಂತ ಎಲ್ಲಾ ಪಕ್ಷಕ್ಕೂ, ಬಿಜೆಪಿಗೆ ಇರ್ಬೋದು, ದಳಕ್ಕೆ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ರಿಗೂ ಸಮಾನವಾಗಿ ಮಾಡ್ಬೇಕು. ಇವರನ್ನು ವಿಶೇಷವಾಗಿ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ ಕ್ಷೇತ್ರಗಳಿಗೆ ಮಾತ್ರ ಕೊಡೋದು, ಬೇರೆ ಕ್ಷೇತ್ರಕ್ಕೆ ಕೊಡೋದು ಮಾಡಿದ್ದಾರೆ. ಬಟ್ ಅದು ತಪ್ಪು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
Srinivas, TV forty six news Kannada, Hassan.
You are watching T V forty-six News Kannada.